ಕೆಲವೊಮ್ಮೆ ನಾನು ಎಣಿಸ್ತೇನೆ, ಈ ಟ್ರಾಫಿಕನ್ನು ಬಿಟ್ಟು, ಈ ಊರನ್ನೆಲ್ಲ ಬಿಟ್ಟು ಎಲ್ಲಿಯಾದ್ರೂ ಒಂದು ದೂರ ಹೋಗಿ ಬರೋಣ, ಯಾವುದಾದ್ರೂ ಒಂದು ಹಳ್ಳಿ ಕಡೆ ಒಂದು ಎರಡು ದಿನ ಇದ್ದು ಬರೋಣ ಅಂತ. ಸೊ ಹಾಗೆ ನೋಡ್ತಾ ನೋಡ್ತಾ ಇರುವಾಗ ಸಿಕ್ಕಿದಂತಹ ಜಾಗನೇ ಈ ಜಾಗ. ಸೊ ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ನಾನಿವತ್ತು ಈ Tamil Nadu ಇನ Kodaikanal ಇಂದ ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ Poombarai ಎಂಬ ಊರಲ್ಲಿದ್ದೇನೆ. ಸೊ ಈ ಊರು ಎಷ್ಟೊಂದು ಅದ್ಭುತವಾಗಿದೆ ಅಂತ ಹೇಳಿದರೆ, ಇಲ್ಲಿಂದ ಒಂದು ಶಾಂತವಾಗಿರುವಂತಹ ವಾತಾವರಣ ಏನಿದೆ, ಸುತ್ತಲೂ ಇರುವಂತಹ ಬೆಟ್ಟ ಏನಿದೆ, ಆ ಬೆಟ್ಟದಲ್ಲಿ ಇರುವಂತಹ ಮೋಡಗಳೇನಿದೆ, ಅದು ಈ ಜಾಗವನ್ನು ಇನ್ನಷ್ಟು ಇನ್ನಷ್ಟು ಅದ್ಭುತಗಳನ್ನಾಗಿ ಮಾಡಿಸ್ತದೆ. ಸೊ ಈ ಜಾಗವನ್ನು ನಿಮಗೆ ತೋರಿಸ್ತೇನೆ. ಅದರ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಖಂಡಿತ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆಯೇ ಈ ಜಾಗಗಳನ್ನು ನಿಮ್ಮ ಫ್ರೆಂಡ್ಸ್ಗಳಿಗೂ share ಮಾಡಿ. ಆಗ ನೀವು ನಿಮ್ಮ ಫ್ರೆಂಡ್ಸ್ ಈ ಜಾಗಕ್ಕೆ ಬರ್ಬೋದು.
ಈ ವಿಡಿಯೋದಲ್ಲಿ ಮುಂದೆ ಹೋಗೋ ಮೊದಲು ನಾನು ನಿಮಗೆ Poombarai ಎಂಬ ಸುಂದರ ಹಳ್ಳಿಯ ಮಧ್ಯೆ ನೆಲೆಸಿರುವಂತಹ ಈ ಅದ್ಭುತ ಜಾಗವನ್ನು ತೋರಿಸುವ ಅಂತ ಇದ್ದೇನೆ. ಇದು ಭಾರತದಲ್ಲಿ ಅತ್ಯಂತ ರಮಣೀಯ ದೃಶ್ಯವುಳ್ಳ ಹಾಸ್ಟೆಲ್ಗಳಲ್ಲಿ ಒಂದು. ಇದು Kodaikanal ನಿಂದ ಕೇವಲ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿದ್ದು, Poombarai ಟೌನ್ ಇಲ್ಲಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಒಂದು ದಿನ ಕಳೆಯುವುದು ಅನುಭವನೇ ಸರಿ. ಬನ್ನಿ, ಈ ಸ್ಥಳದ ಸೌಂದರ್ಯ, ಹವಾಮಾನ ಮತ್ತು ಈ ಹಾಸ್ಟೆಲ್ನಲ್ಲಿರುವ ವಿಶಿಷ್ಟ ಅನುಭವವನ್ನು ನಿಮಗೆ ತೋರಿಸ್ತೇನೆ. ಇಲ್ಲಿ ನಿಮಗೆ ಡಾರ್ಮಿಟರಿ ಮತ್ತು ಪ್ರೈವೇಟ್ ರೂಮ್ಸ್ ಎರಡಕ್ಕೂ ಆಪ್ಷನ್ಗಳಿದೆ. ಇಲ್ಲಿನ ರೂಮ್ಗಳೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದು ಬ್ಯಾಕ್ ಪ್ಯಾಕರ್ಸ್ಗಂತೂ ಬಜೆಟ್ ಫ್ರೆಂಡ್ಲಿ ಆಪ್ಷನ್. ಹಾಗೆಯೇ ಇಲ್ಲಿ ಇನ್ ಹೌಸ್ ಕೆಫೆ ಕೂಡ ಇದೆ. ನೀವಿಲ್ಲಿ ವೆರೈಟಿ ಆಫ್ ಐಟಮ್ಸ್ ಕೂಡ ಟ್ರೈ ಮಾಡ್ಬೋದು. ನಾನಿಲ್ಲಿ ತಿಂದದ್ದು ಚೋಲೆ ಭಟೂರೆ ಮತ್ತು ಕಾಫಿ. ಇಲ್ಲಿನ ಕಾಫಿ ಅಂತೂ ಸೂಪರ್ ರಿಫ್ರೆಶಿಂಗ್ ಆಗಿತ್ತು. ಒಟ್ಟಿನಲ್ಲಿ ಈ hostel Poombarai ಎಂಬ hostel ಅನುಭವ ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೂ ಇದು ಇಷ್ಟ ಆಗೋದು ಖಂಡಿತ. ಇಲ್ಲಿ ನೀವು ಸೋಲೋ ಟ್ರಾವೆಲರ್ ಆಗಿ, ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಆಗಿ ಕೂಡ ಹೋಗ್ಬೋದು. ಎಲ್ರಿಗೂ ಇಲ್ಲಿ ಆಪ್ಷನ್ಸ್ಗಳಿದೆ. ನಿಮಗೂ ಈ ಸ್ಥಳಕ್ಕೆ ಬರುವ ಆಸೆ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಡೀಟೇಲ್ಸ್ ತಿಳಿಸ್ತೇನೆ. ನಾವೀಗ ಇಲ್ಲಿಂದ ಇನ್ನೊಂದು ಸುಂದರ ಜಾಗ ಕಡೆ ಹೋಗೋಣ ಬನ್ನಿ.
ಸೊ ಈಗ ಇಲ್ಲಿಂದ ನಾವು ಪೂಂಡಿ ಕಡೆ ಹೋಗ್ತಾ ಇದ್ದೇವೆ. ಸೊ ಪೂಂಡಿ ಕಡೆ ಹೋಗ್ಬೇಕಂತ ಆದ್ರೆ ಇಲ್ಲಿಂದ ಒಂದು ಇಪ್ಪತ್ತೈದು ಕಿಲೋಮೀಟರ್ ಇದೆ. ಸೊ ಹಾಗಾಗಿ ಬಸ್ ಮುಖಾಂತರ ಹೋಗ್ತೇನೆ. ಆಗಲೇ ಹೇಳಿದ ಹಾಗೆ ಟ್ಯಾಕ್ಸಿ ಮುಖಾಂತರ ಹೋದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. So per head seven fifty ಥರ ಬೀಳ್ತದೆ. ಸೊ ಹಾಗಾಗಿ ಬಸ್ಸಲ್ಲೇ ಆದರೆ ಟ್ವೆಂಟಿ ಫೈವ್ ರುಪೀಸಲ್ಲೇ ಮುಗಿಸ್ತದೆ. ಸೊ ಹಾಗಾಗಿ ಈ ಟ್ರಿಪ್ ಒಂದು ಬಜೆಟ್ ಟ್ರಿಪ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಜಾ ಜಾಗಗಳನ್ನು ನೋಡ್ಬೋದು, ಹಾಗೆಯೇ ಜಾಸ್ತಿನೇ ಬಜೆಟನ್ನು ಉಳಿಸ್ಬೋದು. ಸೊ ಹಾಗಾಗಿ ಡೈರೆಕ್ಟಾಗಿ ಏನಿದ್ರು ಪೂಂಡಿ ಕಡೆ ಸಿಗುವ ಬನ್ನಿ.
ಸೊ ಏನಾಯ್ತು ಅಂತ ಹೇಳಿದರೆ, ನಾನು ಆ್ಯಕ್ಚುಲಿ ನಿಮ್ಮ ನಿಮಗೆ ಹೇಳಿದ್ದೆ ನಾನು ಪೂಂಡಿಯನ್ನು ತೋರಿಸ್ತೇನೆ ಅಂತ. ಸೊ ಪೂಂಡಿಯನ್ನು ತೋರಿಸ್ಲಿಕ್ಕೆ ಅಂತಲೇ ಈ ಬಸ್ಸಲ್ಲಿ ಬಂದಿದ್ದೆ. ಬಟ್ ಏನಾಯ್ತು ಅಂತ ಹೇಳಿದರೆ, ಅವರು ಹೇಳಿದರು like it's thirty minutes journey ಅಂತ. ಬಟ್ ನೋಡುವಾಗ ಇದು ಒಂದೂವರೆ ಗಂಟೆ ಜರ್ನಿ ರೀ. ಸೊ ನಾನಂತೂ ಶಾಕ್ ಆಗಿಬಿಟ್ಟೆ. ಯಾಕೆಂದರೆ ಈ ಟ್ರೈ ನನ್ನ ಟ್ರೈನ್ ಇರೋದು ಫೈವ್ ಓ ಕ್ಲಾಕಿಗೆ. ಸೊ ನಾನು ಇಲ್ಲಿಂದ ಪೂಂಡಿಯನ್ನು ನಿಮಗೆ ತೋರಿಸಿ ಅದಾದಮೇಲೆ ಅಲ್ಲಿ ಅದಾದಮೇಲೆ ಅಲ್ಲಿಂದ Kodaikanal ಹೋಗಿ, ಕೊಡೈಕೆನಲಿಂದ ನನ್ನ ರೈಲ್ವೆ ಸ್ಟೇಷನ್ ಆದಂಥ ದಿಂಡಿಗಲ್ಲಿಗೆ ಹೋಗುವಾಗ six o'clock six thirty ಆಗುತ್ತೆ. ನನ್ನ ಟ್ರೈನ್ ಇರೋದೇ ಫೈವ್ ಓ ಕ್ಲಾಕಿಗೆ. ಸೊ ಹಾಗಾಗಿ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ನಾನು ಇಲ್ಲಿ ಕೆಲವು ಕ್ಲಿಪ್ಸನ್ನು ತೆಗೆದಿದ್ದೇನೆ. ಸೊ ಅದನ್ನಂತೂ ಖಂಡಿತ ತೋರಿಸ್ತೇನೆ ನಿಮಗೆ. ಸೊ ಅದು ಅದು ಬಿಟ್ಟು ನಿಮಗೆ ಕರೆಕ್ಟಾಗಿ ನಾನು ಪೂಂಡಿಯನ್ನು ತೋರಿಸ್ಲಿಕ್ಕೋಸ್ಕರ ಅಂತಲೇ ನೆಕ್ಸ್ಟ್ ಟೈಮ್ ಖಂಡಿತ ಬಂದೇ ಬರ್ತೇನೆ. ಯಾಕೆಂದರೆ ನನಗೊಂದು ಏನೋ ಇನ್ಕಂಪ್ಲೀಟ್ ಫೀಲಿಂಗ್ ಆಗ್ತದೆ. ಸೊ ಹಾಗಾಗಿ ಖಂಡಿತ ನೆಕ್ಸ್ಟ್ ಟೈಮ್ ಬಂದೇ ಬರ್ತೇನೆ, ಬೈಕಲ್ಲಿ ಬರ್ತೇನೆ, ಪೂಂಡಿಯನ್ನು ತೋರಿಸ್ತೇನೆ, Poombarai ಯನ್ನು ತೋರಿಸ್ತೇನೆ, kookal ನ್ನು ತೋರಿಸ್ತೇನೆ, Kodaikanal ಅಂತೂ ತೋರಿಸೇ ತೋರಿಸಿದ್ದೇನೆ. ಸೊ ಹಾಗಾಗಿ ಇದನ್ನೆಲ್ಲ ತೋರಿಸುವಂತಹ ಪ್ರಯತ್ನ ಮಾಡ್ತೇನೆ. ಸೊ ಸದ್ಯಕ್ಕೆ ಇದೇ ಬಸ್ಸಲ್ಲಿ ನಾನು Kodaikanal ಗೆ ಹೋಗ್ತಾ ಇದ್ದೇನೆ. ಸೊ ಇದು ಜಸ್ಟ್ ಒಂದು ಜರ್ನಿ ಥರನೇ ಆಯಿತು. ಸೊ ಹಾಗಾಗಿ ಇನ್ನೇನಿದ್ರು ನಾವು Kodaikanal ಗೆ ಹೋಗುವ. ಸೊ ಬೆಳಿಗ್ಗೆ ನಾನು ಎಲ್ಲಿಂದ ಸ್ಟಾರ್ಟ್ ಮಾಡಿದೆ ನನ್ನ ಜರ್ನಿ, ವಾಪಸ್ ಅಲ್ಲಿಗೆ ಬಂದಿದ್ದೇನೆ. ಈಗ ಬಸ್ ಒಂದು ಐದು ನಿಮಿಷ ಬ್ರೇಕ್ ಉಂಟು. ಸೊ ಹಾಗಾಗಿ ಟೀ ಎಲ್ಲ ಕುಡಿಬೋದು. ಅಂದರೆ ಬೆಳಿಗ್ಗೆ ನಾನು ಟೀಯನ್ನು ಕುಡಿಲಿಲ್ಲ. ಆ್ಯಕ್ಚುಲಿ ನಾನು Kodaikanal ಇಂದ ದಿಂಡಿಗಲ್ ಹೋಗುವ ಅಂತ ಎಣಿಸಿದ್ದೆ. ಆದರೆ ಬೇರೆ ಟ್ರಾವೆಲರ್ಸ್ ಯಾರಿದ್ದಾರೆ ಅವ್ರು ಹೇಳಿದರು ನೀವು ನಮ್ಮ ಜೊತೆ ಜಾಯ್ನ್ ಆಗಿ ಈ ಪೂಂಡಿ ಕಡೆಗೆ ಅಂತ. ಸೊ ಜಾಯ್ನ್ ಆದೆ, ಹಾಫ್ ಆನ್ ಅವರ್ ಅಂತ ಜಾಯ್ನ್ ಆಗಿದ್ದು. ಆದರೆ ನೋಡುವಾಗ ಅದು ಒನ್ ಆ್ಯಂಡ್ ಹಾಫ್ ಅವರ್ ಆಗಿತ್ತು. ಸೊ ಹಾಗಾಗಿ ನಾನು ಅಲ್ಲಿಂದ ಅದೇ ಬಸ್ಸಲ್ಲಿ, ನಾನು ಯಾವುದು ಬಸ್ಸಲ್ಲಿ ಇಲ್ಲಿಂದ ಹೋದೆ ಅದೇ ಬಸ್ಸಲ್ಲಿ ವಾಪಸ್ ಈಗ Kodaikanal ಕಡೆಗೆ ಹೋಗ್ತಾ ಇದ್ದೇನೆ. ಸೊ ಮಾತಾಡ್ತಿರುವಾಗ ನೋಡ್ಬೋದು, ನಮ್ಮದೇ ಬಸ್ ನೋಡಿ, ಎಸ್ ಕೆ ನಮ್ಮದೇ bus. So jolly, but weather ಅಂತೂ ಸೂಪರ್ ಆಗಿದೆ. ಸೊ ನೋಡ್ಬೋದು ಫುಲ್ ಈಗ ಟೈಮ್ ಅಂತೂ ಟ್ವೆಲ್ ತರ್ಟಿ ಆಗ್ತಾ ಬಂದಿದೆ. ಟ್ವೆಲ್ ತರ್ಟಿಗೆ ವೆದರ್ ಯಾವ ಥರ ಇದೆ ನೋಡಿ. ಸೊ ಡೈರೆಕ್ಟ್ ಇನ್ನೇನಿದ್ರು ನಾನು ಇಲ್ಲಿಂದ Kodaikanal ಹೋಗ್ತೇನೆ. Kodaikanal ಇಂದ ದಿಂಡಿಗಲ್ಲಿಗೆ ಟ್ರೈನ್, ಆ್ಯಕ್ಚುಲಿ ನನ್ನ ಇರೋ ಟ್ರೈನ್ ಇರೋದು ದಿಂಡಿಗಲಲ್ಲಿ, ಬಟ್ ನನಗೆ ಆ ಟ್ರೈನ್ ಮಿಸ್ ಆಗೋ ಸಾಧ್ಯತೆ ಇದೆ. ಸೊ ಹಾಗಾಗಿ ನಾನು ಡೈರೆಕ್ಟ್ ಇಲ್ಲಿಂದ ಪಳನಿ ಹೋಗ್ತೇನೆ. ಸೊ ಹಾಗೆಯೇ ನಾನು ಮಾತಾಡ್ತಿರುವಾಗ ನೋಡಿ ಇಲ್ಲಿ ಫಾಗ್ ಕೂಡ ಇದೆ, ಬಿಸಿಲು ಕೂಡ ಇದೆ, ಹಾಗೆಯೇ ಮಳೆ ಕೂಡ ಇದೆ. ಸೊ ಹಾಗಾಗಿ ಇನ್ನು ಡೈರೆಕ್ಟ್ ಏನಿದ್ರು ನಾವು Kodaikanal ಸಿಗುವ, Kodaikanal ಇಂದ ಪಳನಿ ಕಡೆ ಹೋಗುವ ಬನ್ನಿ.
ಸೊ ಫೈನಲಿ ನಾನೀಗ ವಾಪಸ್ Kodaikanal ರೀಚ್ ಆಗಿದ್ದೇನೆ, Kodaikanal ಬಸ್ ಸ್ಟ್ಯಾಂಡಿಗೆ. ಸೊ ಇಲ್ಲಿಂದ ನಾನೀಗ ಪಳನಿಗೆ ಹೋಗಬೇಕು. ಸೊ ಪಳನಿಗೆ ಹೋಗುವಂತಹ ಬಸ್ ಈಗ ಈಗ ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಆಗ್ತಾ ಉಂಟು. ಸೊ ನಾನೀಗ ಇಲ್ಲಿಂದ ಪಳನಿ ಹೋಗಿ ಅಲ್ಲಿಂದ ಟ್ರೈನ್ ಹಿಡಿಬೇಕಾಗುತ್ತೆ. ಯಾಕಂದರೆ ನನ್ನ ಬುಕ್ಕಿಂಗ್ ಸ್ಟೇಷನ್ ಇರೋದು ದಿಂಡಿಗಲ್. ಆದರೆ ದಿಂಡಿಗಲ್ಲಿಂದ ನಾನು ಅಲ್ಲಿಗೆ ಹೋದರೆ ನನ್ನ ಟ್ರೈನ್ ಮಿಸ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಸೊ ಹಾಗಾಗಿ ನಾನೇನು ಮಾಡ್ತೇನೆ ಅಂದರೆ ಇಲ್ಲಿಂದ ಪಳನಿಗೆ ಹೋಗ್ತೇನೆ. ಬಟ್ ಪಳನಿಗೆ ಹೋಗುವಂತಹ ಬಸ್ ಉಂಟಾ ಇಲ್ವಾ ಅಂತ ಗೊತ್ತಿಲ್ಲ. ಸೊ ನೋಡುವ. Yeah like Palani bus Palani bus வரும்பா. Okay, I think we have to wait. So this is my new friend, like your name? Claudia from Germany. Like ಅವರನ್ನು ಇಲ್ಲೇ ಮೀಟ್ ಆಗಿದ್ದು ನಾನು ಬಸ್ಸಲ್ಲಿ. ಸೊ ಹಾಗಾಗಿ ಅವರಿಗೂ ಕೂಡ ಪಳನಿ ಕಡೆ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಸೊ ಬನ್ನಿ, ಹಾಗಿದ್ರೆ ಈ ಬಸ್ಸಿಗೆ ಕಾಯಬೇಕು, ಅದಾದಮೇಲೆ ಹೋಗುವ ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ಗೆ.
Kodaikanal ನ ಈ ನೈಸರ್ಗಿಕ ಸೌಂದರ್ಯದ ಮಡಿಲಿನಲ್ಲಿ ಕಳೆದ ಈ ದಿನಗಳು ನನ್ನ ಮನಸ್ಸಿನಲ್ಲಿ ಸದಾಕಾಲ ಉಳಿಯುತ್ತದೆ. ಇಲ್ಲಿನ ಹವಾಮಾನ, ಹಸಿರು ಗುಡ್ಡೆಗಳು, ಸಣ್ಣ ಹಳ್ಳಿಗಳು, ಹೊಸ ಜನರು ಎಲ್ಲನೂ ಈ ಪಯಣಕ್ಕೆ ತುಂಬ ಖುಷಿ ಕೊಟ್ಟಿತ್ತು. ನಾನಿಲ್ಲಿ ಸಾಕಷ್ಟು ಜಾಗಗಳನ್ನು ನಿಮಗೆ ತೋರಿಸಿದ್ದೇನೆ. ಕೋಕರ್ಸ್ ವಾಕ್ನ ಅದ್ಭುತ ನೋಟ, ಗುಣ ಕೇವ್ಸ್ನ ಸುಂದರತೆಯ ದೃಶ್ಯ, ಪೈನ್ ಫಾರೆಸ್ಟ್ನ ಉದ್ದುದ್ದ ಮರಗಳು ಮತ್ತು Kodaikanal ನ ಈ ಸಿಟಿ. ಹಾಗೆಯೇ Poombarai ಮತ್ತು ಪೂಂಡಿಯನ್ನು ನಾನು ಎಂದಿಗೂ ಮರೆಯುವಂತಿಲ್ಲ. ಇಂದಿಗೆ ಈ ಪ್ರಯಾಣ ಕೊನೆಯಾದರೂ ಇಲ್ಲಿ ಅನುಭವಿಸಿದ ಪ್ರತಿಯೊಂದು ಕ್ಷಣ ನನ್ನ ಮನಸ್ಸಿನಲ್ಲಿಯೇ ಉಳಿಯುತ್ತದೆ. ನಿಮ್ಮೆಲ್ಲರ ಪ್ರೀತಿ ಬೆಂಬಲವಿದ್ದರೆ ಇನ್ನಷ್ಟು ಸುಂದರ ಸ್ಥಳಗಳನ್ನು ಅನ್ವೇಷಿಸಿ ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಾನು ನಿರಂತರ ಪ್ರಯತ್ನ ಮಾಡ್ತೇನೆ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಮುಂದೊಂದು ಹೊಸ ಜಾಗದಲ್ಲಿ ಸಿಗೋಣ. ನಮಸ್ಕಾರ.